ನಮಸ್ಕಾರ. ಭಾರತದ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ನಿವೃತ್ತ ಐಎಎಸ್ ಅಧಿಕಾರಿ Gyanesh Kumar ಅವರು ಬುಧವಾರ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಅವರನ್ನ ಮುಖ್ಯ ಆಯುಕ್ತರನ್ನಾಗಿ ನೇಮಿಸಿರೋ ಬಗ್ಗೆ ನಾನಾ ರೀತಿಯ ಚರ್ಚೆಗಳು ನಡೀತಾ ಇದ್ದಾವೆ. ನೇಮಕ ಪ್ರಕ್ರಿಯೆಗಳ ಬಗ್ಗೆ ಆಕ್ಷೇಪಗಳು ಕೂಡ ವ್ಯಕ್ತ ಆಗಿದ್ದಾವೆ. ನೇಮಕ ಸಮಿತಿಯ ರಚನೆಯೇ ಸರಿಯಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಸಮಿತಿ ರಚನೆಯ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಯೂ ಕೂಡ ನಡೀತಾ ಇದೆ. ವಿವಾದಿತ ಸಮಿತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಮತ್ತು ವಿರೋಧ ಪಕ್ಷದ ನಾಯಕರಾಗಿರೋ ರಾಹುಲ್ ಗಾಂಧಿ ಅವರು ಇದ್ದಾರೆ. ಆಡಳಿತ ಪಕ್ಷದಿಂದ ಇಬ್ಬರು, ವಿರೋಧ ಪಕ್ಷದಿಂದ ಒಬ್ಬರು ಇರೋ ಈ ಸಮಿತಿಯಲ್ಲಿ ನಿಷ್ಪಕ್ಷಪಾತವಾಗಿ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದು ಸಾಧ್ಯನೇ ಇಲ್ಲ. ಆಯ್ಕೆಯಾಗುವ ಆಯುಕ್ತರು ಆಡಳಿತಾರೂಢ ಪಕ್ಷದ ಬೆಂಬಲಿಗರು, ನಂಬಿಕಸ್ಥರು ಆಗಿರ್ತಾರೆ ಅಥವಾ ಆಗ್ತಾರೆ ಅನ್ನೋದು ವಿವಾದದ ಸರಳ ಸಂಗತಿಯಾಗಿದೆ. ಅಂದಹಾಗೆ ಈ ಸಮಿತಿ ಹಿಂದಿನಿಂದನೇ ಅಸ್ತಿತ್ವದಲ್ಲಿದೆ. ಆದರೆ ಹಿಂದೆ ಪ್ರಧಾನಿ, ವಿಪಕ್ಷ ನಾಯಕ ಹಾಗೂ ಸುಪ್ರೀಂ ಕೋರ್ಟ್ನ ಸಿಜೆಐ ಸಮಿತಿಯಲ್ಲಿ ಇರ್ತಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಯಮವನ್ನೇ ಬದಲಿಸಿದ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟ್ನ ಸಿಜೆಐ ಅವರನ್ನ ಹೊರಗಿಟ್ಟು ಸಚಿವ ಸಂಪುಟದ ಒಬ್ಬರು ಸಚಿವರು ಸಮಿತಿಯಲ್ಲಿರ್ತಾರೆ ಅಂತ ತಿದ್ದುಪಡಿ ಮಾಡಿತು. ಈ ತಿದ್ದುಪಡಿ ಅಂದಿನಿಂದನೂ ಕೂಡ ಚರ್ಚೆಗೂ, ವಿರೋಧಕ್ಕೂ, ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಓರ್ವ ಚುನಾವಣಾ ಆಯುಕ್ತರ ಆಯ್ಕೆಗಾಗಿ ಫೆಬ್ರವರಿ ಹದಿನೇಳರಂದು ಆಯ್ಕೆ ಸಮಿತಿ ಸಭೆಯನ್ನ ಸೇರಿತ್ತು. ಮೂವತ್ತು ನಿಮಿಷಗಳ ಕಾಲ ನಡೆದ ಈ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹೊಸ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಗಳನ್ನ ಸಲ್ಲಿಕೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ವಿಚಾರಣೆ ಮತ್ತು ತೀರ್ಪು ಬರೋವರೆಗೂ ನೇಮಕಾತಿಯನ್ನ ಮುಂದೂಡಬೇಕು ಅಂತ ಸರ್ಕಾರವನ್ನ ರಾಹುಲ್ ಗಾಂಧಿ ಅವರು ಒತ್ತಾಯಿಸಿದ್ರು. ಆದ್ರೂ ಕೂಡ Gyanesh Kumar ಅವರನ್ನ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ರಾತ್ರೋರಾತ್ರಿನೇ ಮೋದಿ ಸರ್ಕಾರ ಶಿಫಾರಸನ್ನ ಮಾಡಿತು. ಅದಕ್ಕೆ ತಕ್ಷಣವೇ ರಾಷ್ಟ್ರಪತಿಗಳು ಅಂಕಿತವನ್ನ ಹಾಕಿದ್ರು, ನೇಮಕದ ಆದೇಶವನ್ನ ಹೊರಡಿಸಿದ್ರು. ಹಾಗಿದ್ರೆ ಮುಖ್ಯ ಚುನಾವಣಾ ಆಯುಕ್ತರನ್ನ ಹಿಂದೆ ಹೇಗೆ ನೇಮಕ ಮಾಡಲಾಗ್ತಾ ಇತ್ತು? ಚುನಾವಣಾ ಆಯೋಗ ಓರ್ವ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇಬ್ಬರು ಚುನಾವಣಾ ಆಯುಕ್ತರನ್ನ ಒಳಗೊಂಡಿರೋ ಮೂರು ಸದಸ್ಯರ ಸಂಸ್ಥೆಯಾಗಿದೆ. ಮೂವರು ಚುನಾವಣಾ ಆಯುಕ್ತರು ಸಮಾನರಾಗಿದ್ದು ಭಾರತದ ಮುಖ್ಯ ನ್ಯಾಯಮೂರ್ತಿಯಂತೆ ಮುಖ್ಯ ಚುನಾವಣಾ ಆಯುಕ್ತರು ಕೂಡ ಹೆಚ್ಚು ಜವಾಬ್ದಾರಿ ಉಳ್ಳವರು ಅಥವಾ ಆದ್ಯತೆಯನ್ನು ಹೊಂದಿರೋರು. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಆರಂಭದಲ್ಲೇ ಮುಖ್ಯ ಆಯುಕ್ತರು ಮತ್ತು ಆಯುಕ್ತರ ನೇಮಕಾತಿಯಲ್ಲಿ ಸಂಸತ್ತು ಯಾವುದೇ ಕಾನೂನನ್ನ ಅಂಗೀಕರಿಸಲಿಲ್ಲ.
ನಿಮ್ಮ ಈ ದಿನ ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಪ್ರಧಾನಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನೇಮಕಾತಿಯನ್ನ ಮಾಡ್ತಾ ಇದ್ರು. ಈ ಪ್ರಕ್ರಿಯೆಯಲ್ಲಿ ಬಹುತೇಕ ಸಮಯಗಳಲ್ಲಿ ಅಧಿಕಾರದಲ್ಲಿದ್ದ ಮುಖ್ಯ ಆಯುಕ್ತರ ಉತ್ತರಾಧಿಕಾರಿಯು ಅವರ ಜೊತೆಗೆ ಇರ್ತಾ ಇದ್ದ ಹಿರಿಯ ಚುನಾವಣಾ ಆಯುಕ್ತರಿಗೆ ಹೆಚ್ಚಿನ ಅವಕಾಶವನ್ನ ನೀಡಲಾಗ್ತಾ ಇತ್ತು. ಅದರಲ್ಲೂ ಆಯೋಗಕ್ಕೆ ಮೊದಲು ನೇಮಕಗೊಂಡವರನ್ನ ಹಿರಿಯರು ಅಂತ ಹೇಳಲಾಗ್ತಾ ಇತ್ತು. ಅದರಂತೆಯೇ ಇದ್ದ ಇಬ್ಬರು ಆಯುಕ್ತರಲ್ಲಿ ಮೊದಲು ಯಾರು ಚುನಾವಣಾ ಆಯುಕ್ತರಾಗ್ತಾ ಇದ್ರೋ ಅವರು ನಂತರದಲ್ಲಿ ಮುಖ್ಯ ಆಯುಕ್ತರಾಗಿ ಬಡ್ತಿಯನ್ನ ಪಡಿತಾ ಇದ್ರು. ಉದಾಹರಣೆಗೆ ಕಳೆದ ನಾಲ್ಕೂವರೆ ವರ್ಷಗಳಿಂದ ರಾಜೀವ್ ಕುಮಾರ್ ಅವರು ಮುಖ್ಯ ಆಯುಕ್ತರಾಗಿದ್ರು. ಅವರೊಂದಿಗೆ Gyanesh Kumar ಮತ್ತು ಸುಖ್ಬೀರ್ ಸಿಂಗ್ ಸಂಧು ಚುನಾವಣಾ ಆಯುಕ್ತರಾಗಿದ್ರು. ಆದರೆ ಕುಮಾರ್ ಮತ್ತು ಸಂಧು ಇಬ್ಬರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾಲ್ಕರಂದು ಒಂದೇ ದಿನ ಚುನಾವಣಾ ಆಯೋಗಕ್ಕೆ ನೇಮಕ ಮಾಡಲಾಯಿತು. ಗಮನಾರ್ಹವಾಗಿ ಇಬ್ಬರು ಕೂಡ ಸಾವಿರದ ಒಂಬೈನೂರ ಎಂಬತ್ತೆಂಟರ ಬ್ಯಾಚ್ನ ಐಎಎಸ್ ಅಧಿಕಾರಿಗಳು. ಹಾಗಾದ್ರೆ ಇವರಿಬ್ಬರಲ್ಲಿ ಹಿರಿಯ ನೇಮಕಾತಿ ಯಾರು? ಕೇಂದ್ರ ಕಾನೂನು ಮತ್ತು ನ್ಯಾಯ ಸಚಿವಾಲಯ ಹೊರಡಿಸಿದ ನೇಮಕಾತಿ ಅಧಿಸೂಚನೆಯಲ್ಲಿ ಮೊದಲಿಗೆ Gyanesh Kumar ಅವರ ಹೆಸರಿದ್ದ ಕಾರಣ ಅವರೇ ಹಿರಿಯರಾಗ್ತಾರೆ ಅಂತ ಸರ್ಕಾರ ಮತ್ತು ಆಯೋಗದ ಮೂಲಗಳು ಹೇಳ್ತವೆ. ಅದರಂತೆಯೇ ಹಳೆಯ ವ್ಯವಸ್ಥೆಯಡಿ ನೇಮಕಾತಿ ನಡೆಸಿದ್ರೆ ರಾಜೀವ್ ಕುಮಾರ್ ನಿವೃತ್ತರಾದ ನಂತರ ಅವರ ಸ್ಥಾನಕ್ಕೆ Gyanesh Kumar ಅವರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ನೇಮಕಾತಿ ಪ್ರಕ್ರಿಯೆ ಹಿಂದಿನ ರೀತಿಯಲ್ಲಿ ಅಥವಾ ಹಳೆಯ ರೀತಿಯಲ್ಲಿ ನಡೀಲಿಲ್ಲ. ಕೇಂದ್ರ ಸರ್ಕಾರ ಜಾರಿಗೆ ತಂದ ಹೊಸ ಕಾಯ್ದೆಯ ಅಡಿಯಲ್ಲಿ ನಡೀತು. ಹಾಗಿದ್ರೆ ಹೊಸ ಕಾನೂನು ಯಾಕೆ ಜಾರಿಗೆ ಬಂತು? ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವಲ್ಲಿ ಕೇಂದ್ರ ಸರ್ಕಾರಕ್ಕಿದ್ದ ವಿಶೇಷ ಅಧಿಕಾರವನ್ನ ಪ್ರಶ್ನೆ ಮಾಡಿ ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಹಲವಾರು ಅರ್ಜಿಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಕೆ ಮಾಡಲಾಗಿತ್ತು. ಆ ಅರ್ಜಿಗಳ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಕಾರ್ಯಾಂಗಕ್ಕೆ ವಿಶೇಷ ನೇಮಕಾತಿ ಅಧಿಕಾರವನ್ನ ಸಂವಿಧಾನದಲ್ಲಿ ನೀಡಲಾಗಿಲ್ಲ ಅನ್ನೋದನ್ನ ಗಮನಿಸಿತ್ತು. ಚುನಾವಣಾ ಆಯುಕ್ತರ ನೇಮಕಾತಿಗಾಗಿ ಹೊಸ ಪ್ರಕ್ರಿಯೆಯನ್ನ ರಚನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಎರಡರಂದು ತೀರ್ಪನ್ನ ನೀಡಿತು. ಆ ತೀರ್ಪಿನಲ್ಲಿ ಪ್ರಧಾನಿ, ಲೋಕಸಭಾ ವಿಪಕ್ಷ ನಾಯಕ ಹಾಗೂ ಭಾರತದ ಮುಖ್ಯ ನ್ಯಾಯಾಧೀಶರು ಇರುವ ಆಯ್ಕೆ ಸಮಿತಿಯು ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುತ್ತೆ. ಇದಕ್ಕೆ ಪೂರಕವಾಗಿ ಚುನಾವಣಾ ಆಯುಕ್ತರ ನೇಮಕದ ಪ್ರಕ್ರಿಯೆಗಾಗಿ ಸಂಸತ್ತು ಹೊಸ ಕಾನೂನನ್ನ ಜಾರಿಗೆ ತರಬೇಕು ಅಂತ ಆದೇಶ ನೀಡಿತು. ತೀರ್ಪು ಬಂದ ಕೆಲವೇ ತಿಂಗಳುಗಳಲ್ಲಿ ಚುನಾವಣಾ ಆಯೋಗದಲ್ಲಿ ಆಯುಕ್ತರ ಹುದ್ದೆಗಳು ಖಾಲಿ ಆಗೋದಕ್ಕೂ ಮುನ್ನವೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಹೊಸ ಮಸೂದೆಯನ್ನ ಮಂಡಿಸಿ ಅಂಗೀಕರಿಸಿತು. ಆದರೆ ನ್ಯಾಯಾಲಯ ಶಿಫಾರಸು ಮಾಡಿದಂತೆ ಆಯ್ಕೆ ಸಮಿತಿಯ ಪ್ರಧಾನಿ, ವಿಪಕ್ಷ ನಾಯಕ ಹಾಗೂ ಸಿಜೆಐ ಅವರನ್ನ ಒಳಗೊಳ್ಳಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರ ಬದಲಾಯಿಸಿತು. ಸಿಜೆಐ ಬದಲಿಗೆ ಸಮಿತಿಯಲ್ಲಿ ಪ್ರಧಾನಿ ನಾಮನಿರ್ದೇಶನ ಮಾಡಿದ ಕೇಂದ್ರ ಸಂಪುಟ ಮಂತ್ರಿ ಇರ್ತಾರೆ ಅಂತ ಸೇರಿಸಿತು. ಮತ್ತೆ ಸರ್ಕಾರಕ್ಕೆ ವಿಶೇಷ ಅಧಿಕಾರವನ್ನೇ ನೀಡಿತು. ಅದರಂತೆಯೇ ಹೊಸ ಕಾಯ್ದೆಯಡಿ ಸುಪ್ರೀಂ ಕೋರ್ಟ್ ಸಿಜೆಐ ಅವರನ್ನ ಸಮಿತಿಯಿಂದ ಕೈಬಿಡಲಾಗಿದೆ. ಕೇಂದ್ರ ಸಂಪುಟದ ಒಬ್ಬರು ಸಚಿವರು ಸಮಿತಿಯ ಸದಸ್ಯರನ್ನಾಗಿ ಒಳಗೊಳಿಸಿಕೊಳ್ಳಲಾಗಿದೆ. ಪ್ರಸ್ತುತ ಆಯ್ಕೆ ಸಮಿತಿಯಲ್ಲಿ ಪ್ರಧಾನಿ ಮೋದಿ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ ಮೋದಿಯಿಂದ ನಾಮನಿರ್ದೇಶನರಾಗಿರೋ ಗೃಹ ಸಚಿವ ಅಮಿತ್ ಶಾ ಇದ್ದಾರೆ. ಹಾಗಿದ್ರೆ ಹೊಸ ಕಾಯ್ದೆಯಡಿ ಇರೋ ಷರತ್ತುಗಳೇನು? ಸಾಮಾನ್ಯವಾಗಿ ಹಿಂದಿನಿಂದ ಈವರೆಗೂ ಕೂಡ ಆಯೋಗಕ್ಕೆ ನಿವೃತ್ತ ಹಿರಿಯ ಅಧಿಕಾರಿಗಳನ್ನ ನೇಮಿಸುತ್ತೆ. ಆದ್ರೆ ಹೊಸ ಕಾಯ್ದೆ ಆಯುಕ್ತರಾಗೋದಕ್ಕೆ ಕೆಲವು ಅರ್ಹತೆಗಳನ್ನ ಸೂಚಿಸಿದೆ. ಕಾಯ್ದೆಯ ಸೆಕ್ಷನ್ ಐದರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರೆ ಚುನಾವಣಾ ಆಯುಕ್ತರಾಗಿ ಆಯ್ಕೆ ಆಗುವವರು ಭಾರತ ಸರ್ಕಾರದ ಕಾರ್ಯದರ್ಶಿ ಹುದ್ದೆಗೆ ಸಮಾನವಾದ ಹುದ್ದೆಗಳನ್ನ ನಿರ್ವಹಿಸಿದವರಾಗಿರ್ತಾರೆ. ಸಾಮಾನ್ಯವಾಗಿ ಹಿಂದಿನಿಂದ ಈವರೆಗೂ ಆಯೋಗಕ್ಕೆ ನಿವೃತ್ತ ಹಿರಿಯ ಅಧಿಕಾರಿಗಳನ್ನ ನೇಮಿಸುತ್ತೆ.
ಆದರೆ ಹೊಸ ಕಾಯ್ದೆ ಆಯುಕ್ತರಾಗೋದಕ್ಕೆ ಕೆಲವು ಅರ್ಹತೆಗಳನ್ನು ಸೂಚಿಸಿದೆ. ಕಾಯ್ದೆಯ ಸೆಕ್ಷನ್ ಐದರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾಗುವವರು ಭಾರತ ಸರ್ಕಾರದ ಕಾರ್ಯದರ್ಶಿ ಹುದ್ದೆಗೆ ಸಮಾನವಾದ ಹುದ್ದೆಗಳನ್ನು ನಿರ್ವಹಿಸಿದವರಾಗಿರಬೇಕು, ಚುನಾವಣಾ ನಿರ್ವಹಣೆ ಜ್ಞಾನ ಮತ್ತು ಅನುಭವವನ್ನು ಹೊಂದಿರೋ ವ್ಯಕ್ತಿಗಳಾಗಿರಬೇಕು ಅಂತ ಹೇಳಲಾಗಿದೆ. ಅಲ್ಲದೆ ಒಮ್ಮೆ ಮುಖ್ಯ ಚುನಾವಣಾ ಆಯುಕ್ತರಾಗಿ ಅಥವಾ ಇತರ ಚುನಾವಣಾ ಆಯುಕ್ತರಾಗಿ ಸೇವೆ ಸಲ್ಲಿಸಿದವರು ಮರು ನೇಮಕಾತಿಗೆ ಅರ್ಹರಾಗಿರೋದಿಲ್ಲ. ಚುನಾವಣಾ ಆಯುಕ್ತರನ್ನ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಿದ್ರು ಅವರ ಅಧಿಕಾರಾವಧಿಯು ಚುನಾವಣಾ ಆಯುಕ್ತರು ಮತ್ತು ಮುಖ್ಯ ಚುನಾವಣಾ ಆಯುಕ್ತರಾಗಿ ಒಟ್ಟು ಆರು ವರ್ಷಗಳಿಗಿಂತ ಹೆಚ್ಚಿರಬಾರ್ದು ಅಂತ ಕೂಡ ಆಯೋಗ ಹೇಳುತ್ತೆ. ಹಾಗಿದ್ರೆ ಈ ಬಾರಿ ಮುಖ್ಯ ಆಯುಕ್ತರು ಮತ್ತು ಆಯುಕ್ತರ ನೇಮಕಾತಿ ಹೇಗೆ ನಡೀತು? ಪ್ರಸ್ತುತ ಮುಖ್ಯ ಆಯುಕ್ತರನ್ನಾಗಿ Gyanesh Kumar ಅವರನ್ನ ಹೊಸ ಕಾನೂನಾದ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರು ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಡಿಯಲ್ಲಿ ನೇಮಕ ಮಾಡಲಾಗಿದೆ. ಈ ಕಾನೂನಿನ ಅಡಿಯಲ್ಲಿ ಮುಖ್ಯ ಆಯುಕ್ತರು ಮತ್ತು ಆಯುಕ್ತರ ನೇಮಕಾತಿಗೆ ಸಂಬಂಧಿಸಿದಂತೆ ಕೆಲವು ಕಾರ್ಯವಿಧಾನಗಳನ್ನು ನಿಗದಿಪಡಿಸಲಾಗಿದೆ. ಈ ಕಾಯ್ದೆಯಡಿ ಚುನಾವಣಾ ಆಯುಕ್ತರ ಆಯ್ಕೆಗಾಗಿ ಶೋಧನಾ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಈ ಸಮಿತಿ ಕಾನೂನು ಸಚಿವರು ಮತ್ತು ಭಾರತ ಸರ್ಕಾರದ ಕಾರ್ಯದರ್ಶಿಗಳಾಗಿರೋ ಇಬ್ಬರು ಹಿರಿಯ ಅಧಿಕಾರಿಗಳನ್ನ ಹೊಂದಿರುತ್ತೆ. ಇದರಲ್ಲಿ ಕಾನೂನು ಸಚಿವರು ಸಮಿತಿಯ ಮುಖ್ಯಸ್ಥರಾಗಿರ್ತಾರೆ. ಪ್ರಸ್ತುತ ಅರ್ಜುನ್ ರಾಮ್ ಮೇಘವಾಲ್ ಅವರು ಸಮಿತಿಯ ಮುಖ್ಯಸ್ಥರಾಗಿದ್ದಾರೆ. ಈ ಸಮಿತಿ ಮೊದಲಿಗೆ ಮುಖ್ಯ ಆಯುಕ್ತರು ಮತ್ತು ಆಯುಕ್ತರ ಹುದ್ದೆಗಳಿಗೆ ತಲಾ ಐದು ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತೆ. ಆ ನಂತರ ಆ ಪಟ್ಟಿಯನ್ನು ಆಯ್ಕೆ ಸಮಿತಿಗೆ ಕಳಿಸಲಾಗುತ್ತೆ. ಆಯ್ಕೆ ಸಮಿತಿಯ ಶೋಧನಾ ಸಮಿತಿ ಸಲ್ಲಿಸಿದ ಪಟ್ಟಿಯನ್ನು ಪರಿಶೀಲನೆ ಮಾಡಿ ಮುಖ್ಯ ಆಯುಕ್ತರು ಮತ್ತು ಆಯುಕ್ತರನ್ನ ನೇಮಕ ಮಾಡುತ್ತೆ. ಮತ್ತೊಂದು ಮುಖ್ಯ ವಿಚಾರ ಏನಂದ್ರೆ, ಕಾಯ್ದೆಯ ಸೆಕ್ಷನ್ ಎಂಟರ ಅಡಿಯಲ್ಲಿ ಶೋಧನಾ ಸಮಿತಿ ಕಳಿಸಿದ ಪಟ್ಟಿಯಲ್ಲಿನ ಐದು ಅಭ್ಯರ್ಥಿಗಳ ಹೊರತಾಗಿಯೂ ಕೂಡ ಹೆಚ್ಚಿನ ಹೆಸರುಗಳನ್ನ ಪರಿಗಣಿಸುವ ಅಧಿಕಾರವನ್ನ ಆಯ್ಕೆ ಸಮಿತಿಗೆ ನೀಡಲಾಗಿದೆ. ಅದರಂತೆಯೇ ಕಾಯ್ದೆ ತಮಗೆ ನೀಡಲಾಗಿರುವ ಅಧಿಕಾರ ವ್ಯಾಪ್ತಿಯಲ್ಲಿ ತಲಾ ಐದು ಮಂದಿಗಳ ಹೆಸರನ್ನ ಶೋಧನಾ ಸಮಿತಿಯು ಆಯ್ಕೆ ಸಮಿತಿಗೆ ಕಳಿಸಿತ್ತು. ಆ ಪಟ್ಟಿಯನ್ನ ಪರಿಶೀಲಿಸಿ ಒಬ್ಬರನ್ನ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಮತ್ತೊಬ್ಬರನ್ನ ಚುನಾವಣಾ ಆಯುಕ್ತರನ್ನಾಗಿ ಆಯ್ಕೆ ಮಾಡೋದಕ್ಕೆ ಆಯ್ಕೆ ಸಮಿತಿ ಸೋಮವಾರ ಸಂಜೆ ದೆಹಲಿಯ ಸೌತ್ ಬ್ಲಾಕ್ನಲ್ಲಿರೋ ಪ್ರಧಾನಿ ಕಚೇರಿಯಲ್ಲಿ ಸಭೆಯನ್ನ ಸೇರಿತ್ತು. ಮೂವತ್ತು ನಿಮಿಷಗಳ ಈ ಸಭೆಯಲ್ಲಿ ರಾಹುಲ್ ಗಾಂಧಿಯವರು ಸರ್ಕಾರದ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಶ್ನಿಸಿರೋ ಅರ್ಜಿಗಳು ಸುಪ್ರೀಂ ಕೋರ್ಟ್ನಲ್ಲಿದ್ದಾವೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ನಿರ್ಧಾರ ತೆಗೆದುಕೊಳ್ಳುವವರೆಗೂ ಕೂಡ ನೇಮಕಾತಿ ಪ್ರಕ್ರಿಯೆಯನ್ನ ಮುಂದೂಡಬೇಕು ಅಂತ ಒತ್ತಾಯಿಸಿ ಅಸಮ್ಮತಿ ಪತ್ರವನ್ನ ಸಲ್ಲಿಸಿದ್ದಾರೆ. ಸಭೆಯ ನಡಾವಳಿಗಳಲ್ಲಿ ಅವರ ಅಸಮ್ಮತಿಯನ್ನ ದಾಖಲು ಮಾಡಿದ್ದಾರೆ. ಆದಾಗ್ಯೂ ಕೂಡ ಮುಖ್ಯ ಚುನಾವಣಾ ಆಯುಕ್ತ ಹುದ್ದೆಗೆ Gyanesh Kumar ಮತ್ತು ಆಯುಕ್ತರ ಹುದ್ದೆಗೆ ವಿವೇಕ್ ಜೋಶಿ ಅವರನ್ನ ಆಯ್ಕೆ ಮಾಡಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ವರದಿಯಾಗಿದೆ. ರಾಹುಲ್ ಗಾಂಧಿಯವರ ಅಸಮ್ಮತಿಯನ್ನ ಲೆಕ್ಕಿಸದೆ ಆಯ್ಕೆ ಮಾಡಲಾದ ಆಯ್ಕೆ ಸಮಿತಿಯ ಶಿಫಾರಸಿನ ಮೇಲೆ ಸೋಮವಾರ ರಾತ್ರೋರಾತ್ರಿ ಅಧಿಕೃತ ಅಧಿಸೂಚನೆಯನ್ನ ಬಿಡುಗಡೆ ಮಾಡಲಾಗಿದೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಯ್ದೆಯಲ್ಲಿ ನೀಡಲಾಗಿರೋ ಅಧಿಕಾರವನ್ನ ಚಲಾಯಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಫೆಬ್ರವರಿ ಹತ್ತೊಂಬತ್ತರಿಂದ ಜಾರಿಗೆ ಬರುವಂತೆ ಮುಖ್ಯ ಆಯುಕ್ತರನ್ನ ಮತ್ತು ಆಯುಕ್ತರನ್ನ ನೇಮಕ ಮಾಡಿ ಆದೇಶ ನೀಡಿದ್ದಾರೆ.
ಹೀಗಾಗಿನೇ ಕೇಂದ್ರ ಸರ್ಕಾರ ತನ್ನ ಹೆಚ್ಚಿನ ಅಧಿಕಾರದೊಂದಿಗೆ Gyanesh Kumar ಅವರನ್ನ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಿರುವುದನ್ನ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಅವರು ವಿರೋಧ ಮಾಡಿದ್ದಾರೆ. ಚುನಾವಣಾ ಆಯೋಗ ಚುನಾವಣೆಯ ವಿಶ್ವಾಸಾರ್ಹತೆಗೆ ಧಕ್ಕೆಯನ್ನು ತರ್ತಾ ಇದೆ, ಜನರ ನಂಬಿಕೆಯನ್ನ ಕಸಿದುಕೊಳ್ತಾ ಇದೆ, ವಿಪಕ್ಷಗಳ ಸ್ಪಷ್ಟ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ನೀಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ಹೊಸ ನೇಮಕಾತಿ ಪ್ರಕ್ರಿಯೆ ಅಥವಾ ಕಾನೂನು ಸಮಸ್ಯೆಗಳನ್ನ ಇತ್ಯರ್ಥಪಡಿಸಿದೆಯಾ? ಹೊಸ ಕಾನೂನಿನ ಮೂಲಕ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಆಯುಕ್ತರ ನೇಮಕಾತಿ ಪ್ರಕ್ರಿಯೆ ಹಿಂದೆ ಎತ್ತಲಾಗಿದ್ದ ಸಮಸ್ಯೆಗಳು ಅಥವಾ ಪ್ರಶ್ನೆಗಳು ಅಥವಾ ಕಳವಳಗಳನ್ನ ಇತ್ಯರ್ಥಪಡಿಸಿದೆಯಾ ಅಂತ ನೋಡಿದ್ರೆ ಖಂಡಿತವಾಗಿಯೂ ಇಲ್ಲ. ಚುನಾವಣಾ ಆಯುಕ್ತರ ನೇಮಕಾತಿಗಾಗಿ ಜಾರಿಗೆ ತರಲಾಗಿರೋ ಕಾಯ್ದೆ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರವನ್ನ ನೀಡಿದೆ. ಮೂವರ ಸಮಿತಿಯಲ್ಲಿ ಇಬ್ಬರು ಸರ್ಕಾರದವರು ಅಂದ್ರೆ ಆಡಳಿತ ಪಕ್ಷದವರೇ ಆಗಿದ್ದಾರೆ. ಹೀಗಿರುವಾಗ ಬಹುಮತ ಸರ್ಕಾರದ ನಿರ್ಧಾರದಂತೆಯೇ ಬರುತ್ತೆ. ಇದು ಪಕ್ಷಾತೀತವಾಗಿ ಪ್ರಾಮಾಣಿಕವಾಗಿ ಆಯುಕ್ತರನ್ನ ನೇಮಕ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸೂಚಿಸುತ್ತೆ. ಕೇಂದ್ರ ಸರ್ಕಾರಕ್ಕೆ ಮರಳಿ ಅಧಿಕಾರವನ್ನ ನೀಡಿದ್ದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದ್ದ ಅರ್ಜಿಗಳು ಯಾವ ಪ್ರಶ್ನೆಗಳನ್ನ ಎತ್ತಿದ್ವೋ ಆ ಪ್ರಶ್ನೆಗಳಿಗೆ ತದ್ವಿರುದ್ಧ ಆಗಿದೆ. ಹೀಗಾಗಿ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಶ್ನಿಸೋ ಹಲವಾರು ಅರ್ಜಿಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಲಾಗಿದೆ. ಆಯ್ಕೆ ಸಮಿತಿಯಿಂದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ತೆಗೆದು ಹಾಕಿರೋದನ್ನ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಪ್ರಶ್ನೆ ಮಾಡಿದೆ. ಎಡಿಆರ್ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದೆ. ಆದರೆ ಆ ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಈವರೆಗೂ ಕೂಡ ವಿಚಾರಣೆಯನ್ನ ಮಾಡಿಲ್ಲ. ಈ ಅರ್ಜಿಗಳು ಎತ್ತಿರೋ ಪ್ರಮುಖ ಪ್ರಶ್ನೆಗಳು ಸಾಂವಿಧಾನಿಕ ಪ್ರಶ್ನೆ. ಸಂವಿಧಾನ ಪೀಠ ಹೊರಡಿಸಿದ ತೀರ್ಪನ್ನ ಶಾಸನ ಅಥವಾ ಸುಗ್ರೀವಾಜ್ಞೆಯ ಮೂಲಕ ಅತಿಕ್ರಮಿಸೋದಕ್ಕೆ ಬದಲಿಸಲು ಸಂಸತ್ತಿಗೆ ಅಧಿಕಾರ ಇದೆಯಾ ಅನ್ನೋದು. ಅರ್ಜಿದಾರರು ರಾಜೀವ್ ಕುಮಾರ್ ಅವರ ನಿವೃತ್ತಿಗೂ ಮೊದಲೇ ಆರಂಭಿಕ ವಿಚಾರಣೆ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡಿದ್ರು. ನ್ಯಾಯಾಲಯ ಫೆಬ್ರವರಿ ಹತ್ತೊಂಬತ್ತರಂದು ರಾಜೀವ್ ಕುಮಾರ್ ನಿವೃತ್ತಿಯ ಒಂದು ದಿನದ ಬಳಿಕ ವಿಚಾರಣೆಯನ್ನ ನಡೆಸೋದಾಗಿ ಸಮಯವನ್ನ ನಿಗದಿ ಮಾಡಿತು. ಆದರೆ ಇದೀಗ ವಿಚಾರಣೆಯನ್ನ ಮಾರ್ಚ್ ಹತ್ತೊಂಬತ್ತರಂದು ಅಧಿಕೃತವಾಗಿ ಕೈಗೆತ್ತಿಕೊಳ್ಳೋದಾಗಿ ಹೇಳಿದೆ. ನ್ಯಾಯಾಲಯ ಹೊಸ ಕಾಯ್ದೆಯನ್ನ ಅಸಿಂಧುಗೊಳಿಸಿ ತೀರ್ಪನ್ನ ನೀಡಿದ್ರೆ ನಾನಾ ಪರಿಣಾಮಗಳು ಎದುರಾಗ್ತವೆ. Gyanesh Kumar ಮತ್ತು ವಿವೇಕ್ ಜೋಶಿಯವರ ನೇಮಕವೂ ಕೂಡ ರದ್ದಾಗೋ ಸಾಧ್ಯತೆಗಳಿದಾವೆ. ಜೊತೆಗೆ ಆಯ್ಕೆ ಸಮಿತಿಯಿಂದ ಅಮಿತ್ ಶಾ ಹೊರಹೋಗುವ ಮತ್ತು ಮುಖ್ಯ ನ್ಯಾಯಮೂರ್ತಿಗಳು ಸಮಿತಿಯ ಭಾಗ ಆಗೋ ಸಾಧ್ಯತೆಗಳಿದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.